भय पिशित हृदय पिता पालन प्रतिज्ञावराज्या निशाधिराज सौहृदील्य सागरा भरद्वाज शासन पिगृह विचि चित्रकूट गिरीकट कम्यासधा अन्य शास भरत मकुट तट सुघटित पादुकाग्रियाषेका निर्वर्तित सर्वलोक योग क्षेम रुचि विहित दुरीत वलम धन तनय बलिमुग नुति सरभ सृण परीपतन ಭಯಕಿತ ಸಕಲ ಸುರ ಮುನಿ ವರ ಬಹುಮತ ಮಹಾಸ್ತ್ರ ಸಾಮರ್ಥ್ಯ ಧ್ರೋಣ ಹರ ವಲಮ ದೂರಾರಕ್ಷ ಸರಲಕ್ಷ ದಂಡತೋವನ ಜಂಗಮ ಪರಿ ಜಾತ ನಿರಾ ಶಾರ್ತೂಲ ವಿರುಲಿತ ಬಹುಬಲ ಮಖ ಕಲಮೃಗೃಗಂಭ ಸಂವೃತ ಚೀರ ಹೃದನು ತ್ರಶಿರ ಶಿರಸ್ತೃತ ಯರ ನಿರ ಕರ ದೂಷಣ ಜಲ ನಿಭಿ ಸೋಷ ನ ತೋಷಿತುಸಿಧನ ಘೋಷಣ ವಿಜಯ ಘೋಷಣ ಕರದರ ಖರತರು ಗಂಡನ ಚಂಡಪವನ ದ್ವಿ ಸಹಸ್ರ ನವಲನ ವಿಲೋಳನ ಮಹಾಕಲ ಅಸಹಾಯ ಸೂರ ಅನಪಾಯ ಸಾಹಸ ಮಹಿತ ಮಹಾಮೃತು ಮೈಥಿ ದೃಢಧರ ವಿಭವ ವಿರೋಪಿತ